ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಾವ್ಯ ಮಹಾದೇವ ಇಬ್ಬರು ಕೂಡ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಕಾಡಲ್ಲಿ ಟಯರು ಪಂಚರ್ ಆಗಿಬಿಡುತ್ತೆ. ಮಹಾದೇವ ಇಲ್ಲಿ ಕಾರ್ ಏನಾಗ್ತಾ ಇದೆ ಅಂತ ನೋಡ್ತಾ ಇರಬೇಕಾದ್ರೆ ಮಹಾದೇವ ಕಾರ್ ಯಾಕೆ ಸ್ಟಾಪ್ ಮಾಡಿದೆ ಅಂತ ಕಾವ್ಯ ಕೋಪ ಮಾಡ್ಕೊಳ್ತಾಳೆ. ಅಯ್ಯೋ ಕಾವ್ಯ, ನಿನಗೆ ಗೊತ್ತಿಲ್ವಾ, ಇವಾಗ ತಾನೇ ಇಲ್ಲಿ ಹುಲಿ ಹೋಯ್ತು ಕಾವ್ಯ, ಅದಕ್ಕೆ ಭಯ ಆಗಿ ನಿಲ್ಲಿಸ್ದೆ ಅಂದಾಗ ಮಹಾದೇವ ನಿಜ ಹೇಳ್ತಾ ಇದೆಯಾ, ಈ ಕಾಡಲ್ಲಿ ಹುಲಿ ಸಿಂಹ ಎಲ್ಲ ಇರುತ್ತೆ ಅಂದಾಗ ಕಾಡಲ್ಲಿ ಪ್ರಾಣಿ ಇಲ್ಲದೆ ಇನ್ನೇನಿರುತ್ತೆ ಕಾವ್ಯ ಅಂತ ಕೇಳ್ತಾನೆ. ಅಯ್ಯೋ ಒಂದು ನಿಮಿಷ ಇರು, ಗಾಡಿ ಯಾಕೆ ಸಡನ್ನಾಗಿ ನಿಂತೈತೆ ಅಂತ ನಾನು ನೋಡಬೇಕು ಅಂತ ಜೀಪ್ ಇದ್ದ ಇಳಿದು ನೋಡ್ತಾನೆ. ಅಯ್ಯೋ ಕಾವ್ಯ, ದೊಡ್ಡ ಎಡವಟ್ಟಾಗೋಯ್ತೆ ಅಂತ ಹೇಳಿದ ತಕ್ಷಣ ಏನಾಯ್ತು ಮಾದೇವ ಅಂತ ಬರ್ತಾಳೆ. ಟೈಯರು ಪಂಚರ್ ಆಗೋಗಿದೆ ಅಂದಾಗ ಮಾದೇವ ಇವಾಗ ಏನು ಮಾಡೋದು, ನಾನು ನನ್ನ ಫ್ರೆಂಡ್ ಮದುವೆಗೆ ಹೋಗೋಕ್ಕಾಗೋದಿಲ್ವಾ ಅಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಇದೇ ಕಾಡಲ್ಲಿ ಸಿಗೋ ಹಣ್ಣು ಹಂಪಲನ್ನ ತಿನ್ಕೊಂಡು ಇವತ್ತು ರಾತ್ರಿ ಇಲ್ಲೇ ಇರಬೇಕು ಅಂತ ಹೇಳ್ತಾನೆ. ಏನು ಈ ಕಾಡಲ್ಲಿ ಇಲ್ಲೇ ಇರಬೇಕಾ, ಇಲ್ಲಪ್ಪ ನಂಗೆ ಭಯ ಆಗುತ್ತೆ ಅಂತ ಹೇಳಿದಾಗ ಸುಮ್ಮನೆ ರೇಗಿಸಿದ್ದಷ್ಟೇ, ಏನಿಲ್ಲ ಇನ್ನೊಂದು ಟಯರ್ ಇದೆ ನಾನೇ ಚೇಂಜ್ ಮಾಡ್ತೀನಿ ಅಂತ ಹೇಳಿದಾಗ ಇಂಥ ಸಮಯದಲ್ಲೂ ಕೂಡ ನೀನು ನನ್ನನ್ನು ರೇಗಿಸ್ಕೊಂಡು ಮಜಾ ತಗೊಳ್ತೀಯ ಅಲ್ವಾ ಅಂತ ಕಾವ್ಯ ಕೋಪ ಮಾಡ್ಕೊಳ್ತಾಳೆ. ಸರಿ ಆಯಿತು, ಬೇಗ ರೆಡಿ ಮಾಡು, ನಾನು ಇಲ್ಲೇ ನೋಡ್ತಾ ಇರ್ತೀನಿ ಅಂದಾಗ ಕಾವ್ಯ ದೂರ ಹೋಗ್ಬೇಡ, ಇಲ್ಲೇ ಹತ್ರದಲ್ಲಿ ನಿಂತ್ಕೊಂಡು ನೋಡು ಅಂತ ಮಹಾದೇವ ಹೇಳ್ತಾನೆ. ಕಾವ್ಯ ನೋಡಿದರೆ ನೋಡ್ತಾ ನೋಡ್ತಾ ಕಾಡೊಳಗಡೆ ಬಂದೇ ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮಹಾದೇವನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಮಲ್ಲಿ ಕೂಡ ಕಾರಲ್ಲಿರೋ ಮಚ್ಚುನ ತಗೊಂಡು ಬರ್ತಾನೆ. ಮಾದೇವ, ಕೈ ಇಲ್ಲದೆ ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಾಗಬೇಕು, ಇವತ್ತು ನಿನ್ನ ಕೈ ಕಡ್ಕೊಂಡೆ ನಾನು ಊರೊಳಗೆ ಹೋಗೋದು ಅಂತ ಹೇಳ್ಬಿಟ್ಟು ಮಲ್ಲಿ ಕೂಡ ಬರ್ತಾ ಇರ್ತಾನೆ. ಅಲ್ಲ ಇಷ್ಟೊತ್ತಲ್ಲಿ ಏನು ಈ ಥರ ಸರಸರ ಸೌಂಡ್ ಬರ್ತಾ ಇದೆ ಅಂತ ಮಾದೇವ ಅನ್ಕೊಳ್ತಾನೆ. ಅಯ್ಯೋ ಯಾವುದೋ ಜಿಂಕೆನೋ ಕಾಡು ಪ್ರಾಣಿನೋ ಇರಬೇಕು ಅಂತ ಹೇಳ್ಬಿಟ್ಟು ಟೈರ್ನ ಚೇಂಜ್ ಮಾಡ್ತಾನೆ. ಕಾವ್ಯ ಕಾವ್ಯ ಅಂತ ಕರೀತಾನೆ. ಅಲ್ಲ ಈ ಕಾವ್ಯ ಇಲ್ಲೇ ನೋಡು ಅಂತ ಹೇಳ್ದೆ, ಎಲ್ಲಪ್ಪ ಹೋದ್ಲು ಅಂತ ಮಾದೇವ ಇಲ್ಲಿ ಕಾವ್ಯನ ಹುಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಮಲ್ಲಿ ಕೂಡ ಫಾಲೋ ಮಾಡ್ಕೊಂಡು ಬರ್ತಾನೆ. ಸಡನ್ ಆಗಿ ಕಾವ್ಯ ಎದುರುಗಡೆ ಇರೋ ಹಾವನ್ನ ನೋಡ್ಬಿಟ್ಟು ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಹಾವು ಕೂಡ ಇಲ್ಲಿ ಕಾವ್ಯನ ಅಟ್ಯಾಕ್ ಮಾಡೋಕೆ ಶುರು ಮಾಡುತ್ತೆ. ಕಾವ್ಯ ತುಂಬಾ ಗಾಬರಿ ಪಡ್ಕೊಂಡು ಕಾಡೊಳಗಡೆ ಓಡೋಕೆ ಶುರು ಮಾಡ್ತಾಳೆ. ನೋಡಿದ್ರೆ ಓಡ್ತಾ ಓಡ್ತಾ ಕಾಡಿನ ನಡುವೆ ಬಂದು ಸಿಗಾಕೊಂಡ್ಬಿಡ್ತಾಳೆ. ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡಿದೆ, ಫೋನ್ ಬೇರೆ ಕಾರಲ್ಲೇ ಇಟ್ಟು ಬಂದಿದ್ದೀನಿ, ನಾನು ಇಲ್ಲಿದ್ದೀನಿ ಅಂತ ಮಾದೇವಗೆ ಹೇಗೆ ಗೊತ್ತಾಗುತ್ತೆ, ಎಂಥ ಎಡವಟ್ಟು ಮಾಡ್ಕೊಂಡೆ ಅಂತ ಅಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಮಾದೇವ ಕೂಡ ಅಲ್ಲ ಈ ಕಾವ್ಯ ಎಲ್ಲೋದ್ಲು, ಸಂಜೆ ಬೇರೆ ಆಗ್ತೈತೆ, ಇವಳನ್ನೆಲ್ಲಪ್ಪ ಹುಡುಕೋದು ಅಂತ ನೋಡ್ತಾ ಇರ್ತಾನೆ. ಕಾವ್ಯ ಇಲ್ಲಿ ಅಳ್ತಾ ಇರಬೇಕಾದ್ರೆ ಮಾದೇವಗೆ ಯಾರೋ ಹಿಂದ್ಗಡೆಯಿಂದ ಬರ್ತಾ ಇದ್ದಾರೆ ಅಂತ ಅನಿಸುತ್ತೆ. ನೋಡಿದ್ರೆ ಮಲ್ಲಿ ಮಚ್ಚನ್ನ ತಗೊಂಡು ಬೀಸೆ ಬಿಡ್ತಾನೆ. ಆದರೆ ಮಾದೇವ ಸಡನ್ ಆಗಿ ಹಿಂದೆ ಸರ್ಕೊಂಡು ತಪ್ಪಿಸ್ಕೊಂಡು ಬಿಡ್ತಾನೆ. ಊರಲ್ಲಿ ಕೊಟ್ಟಿರೋದು ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬೇರೆ ಬಂದಿದ್ಯಾ ಅಂತ ಸರಿಯಾಗಿ ಹೊಡಿತಾನೆ. ಮೊದಲು ಕಾವ್ಯನ ಹುಡುಕ್ಬೇಕು, ಆಮೇಲೆ ಇವನನ್ನು ವಿಚಾರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಮಾದೇವ ಮಲ್ಲಿನ ಅಲ್ಲೇ ಬಿಟ್ಟು ಕಾವ್ಯನ ಹುಡುಕೋಕೆ ಶುರು ಮಾಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಕಲ್ಯಾಣಿ ಕೂಡ ಕೋಪ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಮಹೇಶ್ವರಿ ಶ್ರೀಧರ್ ಇಬ್ರು ಕೂಡ ಬರ್ತಾರೆ. ಅದಕ್ಕೆ ಏನೋ ಹೇಳ್ಬೇಕು ಅಂತ ಕರೆದಿದ್ದೀರಾ ಏನು ಅಂತ ಹೇಳಿದಾಗ ಮಹೇಶ್ವರಿ ಅಂತ ಹೇಳ್ಬಿಟ್ಟು ಪ್ರೇಮ ಬಾ ಅಂತ ಕರೀತಾಳೆ. ಪ್ರೇಮಗೆ ಇವತ್ತು ಮಧ್ಯಾಹ್ನ ಅಡುಗೆ ಮಾಡಬೇಕಾದ್ರೆ ಏನು ಹೇಳ್ದೆ ಅಂತ ಕೇಳ್ತಾಳೆ. ಮಹೇಶ್ವರಿ ಏನು ಮಾತಾಡದೆ ಹಾಗೆ ನಿಂತಿರ್ತಾಳೆ. ಅದಕ್ಕೆ ಕೇಳ್ತಾ ಇದ್ದಾರೆ ತಾನೇ, ಹೇಳೆ ಮಹೇಶ್ವರಿ ಅಂದಾಗ ಹೇಳೋದು ಏನಿದೆ, ಪ್ರೇಮನ್ ಕಂಡ್ರೆ ನನಗೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ ಅಂತ ಅರ್ಥ ಅಂದಾಗ ಕಲ್ಯಾಣಿ ಕೋಪ ಮಾಡಿಕೊಂಡು ಮಹೇಶ್ವರಿ ಅವಳು ನಿನ್ನ ಸೊಸೆ, ನಿನ್ನ ಸೊಸೆ ಬಗ್ಗೆ ಈಗ ಮಾತಾಡೋದಕ್ಕೆ ನಿಂಗೇನು ಅನ್ಸೋದಿಲ್ವಾ ಅಂತ ಹೇಳ್ತಾಳೆ.
ಈ
ಅಯ್ಯೋ ಅಕ್ಕ, ಇವಳು ನನ್ನ ಸೊಸೆನಾ, ನನ್ನ ಮಗ ಇವಳನ್ನೇ ನಾ ಮದುವೆ ಮಾಡ್ಕೊಂಡಿರೋದು, ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾಳೆ.
ಅವಾಗ
ಆಗ ಕಲ್ಯಾಣಿ ಕೋಪ ಮಾಡಿಕೊಂಡು ರಾಮು ಪ್ರೇಮ ಕೊರಳಿಗೆ ತಾಳಿ ಕಟ್ಟಿದ್ದಾನೆ ಅಂದಮೇಲೆ ರಾಮ್ ಹೆಂಡ್ತಿ ಪ್ರೇಮನೇ ತಾನೆ ಅಂತ ಹೇಳ್ದಾಗ ಇವಳಿದ್ದಾಳೆ ಅಲ್ವಾ, ಇವಳು ಇವಳು ನನ್ನ ಮಗನ್ನ ಹೆಂಡ್ತಿ ಆಗೋಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಎಲ್ಲರ ಮುಂದೆ ನಾಟಕ ಮಾಡಿ ಮೋಸ ಮಾಡಿ ನನ್ನ ಮಗನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡಿದ್ದಾಳೆ. ನನ್ನ ಮಗ ಯಾವತ್ತು ಇವಳನ್ನ ಹೆಂಡ್ತಿ ಅಂತ ಒಪ್ಕೊಳ್ತಾನೋ ಅವತ್ತು ನಾನು ಇವಳನ್ನ ಸೊಸೆ ಅಂತ ಒಪ್ಕೊಳ್ತೀನಿ ಅಂತ ಮಹೇಶ್ವರಿ ಹೇಳ್ದಾಗ ನನ್ನ ಮಗನೇ ಇವಳನ್ನ ಹೆಂಡ್ತಿ ಅಂತ ಒಪ್ಕೊಂಡಿಲ್ಲ ಅಂದಮೇಲೆ ಇವಳು ಯಾಕಕ್ಕ ಅಡುಗೆ ಮಾಡಿಕೊಂಡು ನನ್ನ ಮಗುಗೆ ತಗೊಂಡೋಗ್ಬೇಕು, ಇವಳನ್ನೇ ಇಷ್ಟಪಡದೆ ಇರೋನು ಇವಳು ಅಡುಗೆ ಮಾಡೋದನ್ನ ಇಷ್ಟಪಡ್ತಾನ, ನೀವೇ ಹೇಳಿ ಅಂತ ಮಹೇಶ್ವರಿ ಕೇಳಿದಾಗ ಏನು ಮಾತಾಡ್ತಾ ಇದೆಯಾ, ಇದನ್ನೆಲ್ಲ ರಾಮ್ ಹೇಳಬೇಕು, ಯಾಕೆಂದರೆ ರಾಮು ಪ್ರೇಮನ್ ಗಂಡ ಅಂತ ಶ್ರೀಧರ್ ಹೇಳ್ದಾಗ ಅಲ್ಲಿಗೆ ರಾಮ್ ಕೂಡ ಬರ್ತಾನೆ. ರಾಮ್ ಸರಿಯಾದ ಸಮಯಕ್ಕೆ ಬಂದಿದ್ಯಾ, ಬಾ ಇಲ್ಲಿ ಅಂತ ಕಲ್ಯಾಣಿ ಕರೀತಾಳೆ. ನಾನಿವಾಗ ಪ್ರಶ್ನೆ ಕೇಳ್ತೀನಿ, ನೀನು ನೇರವಾಗಿ ಉತ್ತರ ಕೊಡಬೇಕು ಅಂತ ಹೇಳ್ತಾಳೆ. ಏನು ಹೇಳಿ ದೊಡಮ್ಮ ಅಂದಾಗ ನಿಜವಾಗ್ಲೂ ಕೂಡ ನೀನು ಮನ್ಸಾರೆ ಪ್ರೇಮನ ಹೆಂಡ್ತಿ ಅಂತ ಒಪ್ಕೊಂಡಿಲ್ವಾ, ಅವಳ ಜೊತೆ ಜೀವನ ಮಾಡೋಕೆ ನಿನಗೆ ಇಷ್ಟ ಇಲ್ವಾ ಅಂತ ಕಲ್ಯಾಣಿ ಕೇಳಿದಾಗ ರಾಮ್ಗೆ ಭಯ ಶುರುವಾಗ್ಬಿಡುತ್ತೆ. ಅದೇ ಟೈಮ್ಗೆ ಇಲ್ಲಿ ಕತ್ಲಾಗಿರೋದ್ರಿಂದ ಕಾವ್ಯ ತುಂಬಾನೇ ಅಳ್ತಾ, ಮಾದೇವ ಎಲ್ಲಿದೆಯಾ, ಬೇಗ ಬಾ ಮಾದೇವ, ನನ್ನನ್ನು ಕಾಪಾಡು, ನನಗಿಲ್ಲೋ ಇರೋಕೆ ಭಯ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಮಾದೇವ ಕೂಡ ಕಾವ್ಯನ ಹುಡ್ಕೊಂಡು ಬರ್ತಾ ಇರ್ತಾನೆ. ಇನ್ನೇನು ಮಾದೇವನ ವಾಯ್ಸು ಕೇಳಬೇಕು, ಸಡನ್ ಆಗಿ ಮಲ್ಲಿ ಹಿಂದೆ ಇದ್ದ ಮಾದೇವನ ಅಟ್ಯಾಕ್ ಮಾಡಿಬಿಡ್ತಾನೆ. ಮಾದೇವ ತಲೆ ಸುತ್ತಿ ಕೆಳಗಡೆ ಬಿದ್ದೇ ಬಿಡ್ತಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಮಾದೇವನ ಕಾಪಾಡ ಕಾಪಾಡೋದು ಯಾರು, ಹಾಗೆ ಇಲ್ಲಿ ಕಾವ್ಯನ ಕಾಪಾಡೋದು ಯಾರು ಅಂತ ನೋಡಬೇಕು. Thank you so much everyone.